ಮಕ್ಕಳನ್ನ ನಾವು ಬೇರೆ ರೀತಿಯಲ್ಲಿ ನೋಡಬೇಕು. ಮಕ್ಕಳಲ್ಲಿ ನಾವು ಮೋಸ್ಟ್ಲಿ ನೋಡುವಂಥದ್ದು ಕಂಜನೈಟಲ್ ಕಾಯಿಲೆಗಳು, ಅಂದ್ರೆ ಗರ್ಭದಿಂದ ಬಂದಿರುವಂಥ ಜೆನೆಟಿಕ್ ಇಂದ ಬಂದಿರುವಂಥ ಕೆಲವು ಕಾಯಿಲೆಗಳನ್ನ ನಾವು ನೋಡ್ಬೇಕಾಗ್ತದೆ. ಸೊ ಆ ಥರ ಕಾಯಿಲೆಗಳಲ್ಲಿ ಮೋಸ್ಟ್ಲಿ ಕೆಲವೊಂದು ಸಿಸ್ಟ್ ಬರುವಂಥ ಕಾಯಿಲೆ ಇರ್ಬೋದು, ಮೈಯೆಲ್ಲ ಊತ ಬರುತ್ತೆ, ಇದಕ್ಕೆ ನೆಫ್ರಾಟಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಈ ಥರ ಒಂದು ಕಾಯಿಲೆಗಳು ಚಿಕ್ಕ ಮಕ್ಕಳಲ್ಲಿ ನಾವು ನೋಡ್ತೇವೆ. ಈ ಥರ ಒಂದು ಸಮಸ್ಯೆಗಳಿದ್ದಲ್ಲಿ ಕಿಡ್ನಿಯಲ್ಲಿ ಬ್ಲಾಕ್ ಇರ್ಬೋದು, ಯುರೆಟ್ರಲ್ ಬ್ಲಾಕ್ ಇರ್ಬೋದು, ಈ ಥರ ಆಗಿ ಪ್ರೆಷರಿಂದ ಕಿಡ್ನಿ ಇದಾಗ್ಬೋದು. ರಿಫ್ಲಕ್ಸ್ ಕಾಯಿಲೆಗಳಂತ ಇರ್ತದೆ ಕೆಲವೊಮ್ಮೆ, ಈ ಥರದಿಂದ ಆಗ್ಬಿಟ್ಟು ಕಿಡ್ನಿ ಡ್ಯಾಮೇಜ್ ಆಗ್ತಾ ಇರ್ಬೋದು. ಈ ಥರ ಮಕ್ಕಳಲ್ಲಿ ಸಾಮಾನ್ಯವಾಗಿ ನಾವು ವಯಸ್ಕರಲ್ಲಿ ನೋಡ್ತೀವಿ ಆ ಥರ ಕಾಯಿಲೆಗಳು ಕಾಣಲ್ಲ. ಯಾಕಂದ್ರೆ ಮಕ್ಕಳಲ್ಲಿ ನೀವು ನೋಡೋ ಬಿ ಪಿ ಮತ್ತೆ ಶುಗರ್ ಇರಲ್ಲ. Most of the time it's a disease of the adults. So ಈ ಕಾಯಿಲೆಗಳಿರಲ್ಲ. ಸೊ ಹಾಗಾಗಿ ಇವ್ರಿಗೆ ಬರುವಂಥ ಕಾಯಿಲೆಗಳೇ ಬೇರೆ ಥರ ಇರ್ತದೆ. ಸೊ ಹಾಗಾಗಿ ಮಕ್ಕಳನ್ನ ನಾವು ಬೇರೆ ರೀತಿಯಲ್ಲಿ ನೋಡ್ಬೇಕು. ಮಕ್ಕಳಲ್ಲಿ ನಾವು ಮೋಸ್ಟ್ಲಿ ನೋಡುವಂಥದ್ದು ಕಂಜನೈಟಲ್ ಕಾಯಿಲೆಗಳು, ಅಂದ್ರೆ ಗರ್ಭದಿಂದ ಬಂದಿರುವಂಥ ಜೆನೆಟಿಕ್ ಇಂದ ಬಂದಿರುವಂಥ ಕೆಲವು ಕಾಯಿಲೆಗಳನ್ನ ನಾವು ನೋಡ್ಬೇಕಾಗ್ತದೆ. ಸೊ ಆ ಥರ ಕಾಯಿಲೆಗಳಲ್ಲಿ ಮೋಸ್ಟ್ಲಿ ಕೆಲವೊಂದು ಸಿಸ್ಟ್ ಬರುವಂಥ ಕಾಯಿಲೆ ಇರ್ಬೋದು, ಕೆಲವೊಂದು ನೀವು ಹೇಳಿದ್ರಿ ಈಗ ಒಂದು ಒಂದೇ ಕಿಡ್ನಿಯಿಂದ ಹುಟ್ಟಿರೋದು, ಕೆಲವು ಸಮಯ ಎರಡು ಕಿಡ್ನಿ ಏಜೆನೆಸಿಸ್ ಅಂತ ಹೇಳ್ತೀವಿ, ಎರಡು ಕಿಡ್ನಿ ಇರೋದೇ ಇರ್ಬೋದು. ಈ ಥರ ಕೆಲವೊಂದು ಮಕ್ಕಳು ಕಿಡ್ನಿ ಇಲ್ಲದೆ ಹುಟ್ಟಬಹುದು. ಈ ಥರ ಕಂಜನೈಟಲ್ ಬರುವಂಥ ಕಾಯಿಲೆಗಳು ಕೆಲವೊಮ್ಮೆ ಇರುತ್ತೆ. ಪ್ರೋಟೀನ್ ಲೀಕ್ ಆಗುವಂಥ ಕಾಯಿಲೆಗಳು ಗ್ಲೋಮರೋನೆಫ್ರೈಟಿಸ್, ಗ್ಲೋಮರಲೋ ಗ್ಲೋಮರುಲರ್ ಡಿಸೀಸ್ ಅಂತ ನಾವು ಹೇಳ್ತೀವಿ, ನೆಫ್ರಾಟಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅದರಲ್ಲಿ ನೀವು ನೋಡಿರ್ಬೋದು ಕೆಲವು ಮಕ್ಕಳಿಗೆ ಊತ ಬರುತ್ತೆ, ಮೈಯೆಲ್ಲ ಊತ ಬರುತ್ತೆ, ಇದಕ್ಕೆ ನೆಫ್ರಾಟಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಈ ಥರ ಒಂದು ಕಾಯಿಲೆಗಳು ಚಿಕ್ಕ ಮಕ್ಕಳಲ್ಲಿ ನಾವು ನೋಡ್ತೇವೆ. ಕಿಡ್ನಿ ವೈಫಲ್ಯ ಆಗೋದು ಸಹ ನೋಡ್ತೀವಿ. ಇದಕ್ಕೆ ನಾವು congenital abnormalities of kidney and urinary tract ಅಂತ ಕ್ಯಾಕಟ್ ಅಂತ ಹೇಳ್ತೀವಿ. ಈ ಥರ ಒಂದು ಸಮಸ್ಯೆಗಳಿದ್ದಲ್ಲಿ ಕಿಡ್ನಿಯಲ್ಲಿ ಬ್ಲಾಕ್ ಇರ್ಬೋದು, ಯುರೆಟ್ರಲ್ ಬ್ಲಾಕ್ ಇರ್ಬೋದು, ಈ ಥರ ಆಗಿ ಪ್ರೆಷರಿಂದ ಕಿಡ್ನಿ ಇದಾಗ್ಬೋದು. ರಿಫ್ಲಕ್ಸ್ ಕಾಯಿಲೆಗಳಂತ ಇರ್ತದೆ ಕೆಲವೊಮ್ಮೆ, ಈ ಥರದಿಂದ ಆಗ್ಬಿಟ್ಟು ಕಿಡ್ನಿ ಡ್ಯಾಮೇಜ್ ಆಗ್ತಾ ಇರ್ಬೋದು. ಈ ಥರ ಒಂದು ಸಮಸ್ಯೆ ಇದ್ದಾಗ ಸ್ಪೆಸಿಫಿಕ್ ಆಗಿ ನಾವು ಅದನ್ನು ಐಡೆಂಟಿಫೈ ಮಾಡಬೇಕಾಗತ್ತೆ. ಪ್ರತಿಯೊಂದು ಏನಿದೆ ಈ ಸಮಸ್ಯೆಗೆ ಅದಕ್ಕೆ ತಕ್ಕ ಹಾಗೇನೆ ಅದನ್ನ ಟ್ರೀಟ್ಮೆಂಟ್ ಮಾಡೋಕೆ. ಕೆಲವೊಮ್ಮೆ ನಾವು ಸರ್ಜಿಕಲಿ ಅದನ್ನ ಸರಿ ಮಾಡಬೇಕಾಗತ್ತೆ, ಕೆಲವೊಮ್ಮೆ ಮೆಡಿಕಲಿ ಸರಿ ಮಾಡಬೇಕಾಗತ್ತೆ, ಕೆಲವೊಮ್ಮೆ ಸ್ಟಿರಾಯ್ಡ್ ಕೊಡಬೇಕಾಗತ್ತೆ ನೆಫ್ರಾಟಿಕ್ ಸಿಂಡ್ರೋಮ್ ಅಂತ ಕಾಯಿಲೆಗಳಲ್ಲಿ. ಸೊ ಯಾವ್ದು ಕಾಯಿಲೆ ಇದೆ ಅದರ ತಕ್ಕ ಹಾಗೆ ಟ್ರೀಟ್ಮೆಂಟ್ ಹೋಗುತ್ತೆ. ವೈಫಲ್ಯತೆ ಕೆಲವೊಮ್ಮೆ ತೀವ್ರ ಆದಲ್ಲಿ ಮಕ್ಕಳಲ್ಲೂ ಸಹ ಯಾವುದೇ ಥರ ಈಗ ನಾವು ಅಡಲ್ಟ್ ಹೇಳಿದ ಅದೇ ಥರ ಸಮಸ್ಯೆಗಳು ಬರ್ಬೋದು. ಗ್ರೋತ್ ರಿಟಾರ್ಡೇಷನ್ ಆಗ್ಬೋದು, ಯಾಕಂದ್ರೆ ವಿಟಮಿನ್ ಡಿ ಕೊರತೆ ಆಗುತ್ತೆ ಅಂತ ನಾನು ಹೇಳ್ತೇನೆ. ಸೊ ಅವರ ಹೈಟ್ ಬೆಳವಣಿಗೆ ಕಡಿಮೆ ಆಗ್ಬೋದು, ಮೂಳೆಗಳ ಮೇಲೆ ಎಫೆಕ್ಟ್ ಆಗ್ಬೋದು. ಸೊ ಹೀಗಾಗಿ ಅದಕ್ಕೆ ಸ್ಪೆಸಿಫಿಕ್ ಆಗಿ ನಾವು ಅಡ್ರೆಸ್ ಮಾಡಬೇಕಾಗುತ್ತೆ. ಸಿ ಕೆ ಡಿಯಲ್ಲಿ ಅವರ ಬೆಳವಣಿಗೆಗಳನ್ನು ನೋಡಬೇಕಾಗತ್ತೆ, ನ್ಯೂಟ್ರಿಷನ್ ನೋಡಬೇಕಾಗತ್ತೆ, ಸ್ಪೆಸಿಫಿಕ್ ಆಗಿ ಇದನ್ನೆಲ್ಲ ಅಡ್ರೆಸ್ ಮಾಡಬೇಕಾಗತ್ತೆ. ಮತ್ತೆ ಅರ್ಲಿ ಟ್ರಾನ್ಸ್ಪ್ಲಾಂಟ್ ಬಗ್ಗೆ ಸಹ ನಾವು ಅವ್ರಿಗೆ ಮಾತಾಡಬೇಕಾಗತ್ತೆ.